ಒಯ್ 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 ಸೊಂಟ ಅಕ್ಕ ಹೊಡ್ಯಾಕತ್ತೈತಿ ಒಂದ್ ಸಮನ. ಅಲ್ಲ, ಸ್ನೇಹ ಪ್ರತೀಕ್ಷಾ ಹೋಗ್ಯಾರ ಊರಿಗೆ, ಸುದ್ದಿ ಕೇಳ್ತಾಳ ನಮ್ಮವ್ವ. ಫೋನ್ ಹಚ್ಚಕ್ಕಿ ಯಾಕ ಒಟ್ಟ ಫೋನ್ ಹಚ್ಚಿಲ್ಲಲ್ಲ? ಹಂಗ ಕೇಳ ಸುಮ್ ಬಿಡಕ್ಕೆ ಅಲ್ಲ ನಮ್ಮವ್ವ. ಯಾಕ ಫೋನ್ ಹಚ್ಚಿಲ್ಲ? ನಾನೇ ಹಚ್ಚಿ ಮಾತಾಡ್ಲನ? ಏನೋ ಒಂದು ಗೊತ್ತಾಗಲ್ಲಾಗೈತ್ವ. ಯಾಕ ನನಗೆ ಹುಂಚೆ ಅಂತ ತಿನ್ನಂಗಾಗೈತಿ ನಿನ್ನಿಂದ. ಹೇಳಿ ನೀರಿಗೆ ಬರೋ ಮುಂದೆ ತೊಗೊಂಬರ್ರಿ ಒಂದಿವ್ಸ ನೀರ್ಲನ್ನ ಹುಣ್ಸೆಯನ್ನ ತೊಗೊಂಬ ಅಂತ ಹೇಳಿನಿ. ನೋಡಿನಿ ಏನು ಮಾಡ್ತಾರೆ. ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ. ಹಳಿ ಹಾಡ ಎಷ್ಟು ಚಂದಲ್ಲ, ಓಲ್ಡ್ is gold ಅಂತಾರಲ್ಲ ಹಂಗೆ ನೋಡು, ಎಷ್ಟು ಇಂಪ ಅನಿಸ್ತೈತಿ ಕಿವಿ ಕೇಳಾಕ, ಮನಸ್ಸಿಗೂ ಇಂಪ ಸಮಾಧಾನ ಅನಿಸ್ತೈತಿ. ಏನ ಮಾಡಿ ಹಾಕ್ದಂಗೆ ಬೇರೆ ಆಗೈತಿ, ಮಳಿ ಬರ್ತೈತೆ ಏನ. ಅಲ್ಲ, ನಮ್ಮವ್ವ ಫೋನ್ ಹಚ್ಚಕ್ಕಿಲ್ಲ, ಯಾಕೆ ಫೋನ್ ಹಚ್ಚಿಲ್ಲ? ನಾನೇ ಹೋಗ ನಿಂಗವ್ರ ಮನೆ ಒಂದಿಟ್ಟು ಕೇಳ್ಕೊಂಡು ಫೋನ್ ಹಚ್ಲೇನ? ಯಾಕ ಸಮಾಧಾನನೇ ಆಗಲ್ತು. ನಮ್ಮವ್ವ ಯಾಕ ಹಚ್ಚಕ್ಕಿ ಕೇಳ್ತೀನಿ. ಅಲ್ಲಿ ಹೋಗಕ್ ನಿಂಗವಕ್ಕಲ್ಲ, ನಿಂಗವಕ್ಕರ ನಿಂಗವಕ್ಕರ
ಈಕೆ ಕರೆಯಕತ್ಲು ಫೋನ್ಗೇನು ಅವ್ರವ್ವ ಫೋನ್ ಹಚ್ಚಿದ್ದೇನ್ರ ಗೊತ್ತಾಯ್ತಾನ? ಗೌರಕ್ ಬೇರೆ ಹೇಳ್ಬೇಡ ಅಂದಳ. ಇಲ್ಲ ತಿಳಿರತ್ತು. ಯಾಕವಾ ಶಿಲ್ಪ, ಯಾಕೆ ಕರೆದಿಲ್ಲ? ಊಟ ಆಗೈತನ?
ಊಟ ಆಗೈತ್ ನೋಡ್ರಿ, ನಿಮ್ದು ಆಗೈತ್ರಿ?
ಹಾಂ ಹಾಂ ನಮ್ಮದು ಆಗೈತವ.
ಈ ಕಡೆ ಹೊಂಟಿದ್ರಲ್ರಿ, ಏನ್ ಕೆಲಸ ಇತ್ತನ್ರಿ?
ಹ್ಞೂ, ಒಂದಿಟ್ಟು ಊಟ ಆಯ್ತು. ಹಂಗೆ ಅಡ್ಡಾಡ್ಕೋತ ಒಂದಿಟ್ಟು ಕಿರಾಣಿ ಸಂತಿದ್ದು ಹೋಗಿ ತಂದ್ರಾಯ್ತು ತಂದು ನನ್ನ ಮಗಳು ಮುಂದೆ ಹೋಗ್ಯಾಳ. ಅದಕ್ಕೆ ನಾನು ವಜ್ಜಕ್ಕವಾಕಿಗೆ ಒಟ್ಟು ಅದಕ್ಕೆ ನೈಟ್ ಹೋಗಿ ತಂದ್ರಾಯ್ತು ತಂದು ಹೊಂಟಿದ್ದೆ ನೋಡು.
ಹೌದನ್ರಿ? ಏನು ನಮ್ಮವ್ರ ಏನಾರ ಫೋನ್ ಹಚ್ಚಿದ್ರನ್ರಿ ನಿಮ್ಮ ಮನೆಗೆ? ಮತ್ತು ನಾ ಹಿಂಗೆ ಇಲ್ಲ ಹೋಟ್ಲದೀನಿ, ನಮ್ಮ ತಂಗಿದಾರು ಹೋಗ್ಯಾರ, ಅದಕ್ಕೆ ಸುದ್ದಿ ಕೇಳಿ ಹಚ್ಚಕ್ರಿ ನಮ್ಮವ್ವ, ಸುಮ್ ಕುಂದ್ರಕ್ಕೆಲ್ಲ. ಅದಕ್ಕೆ ಏನಾರ ನೀ ಹಚ್ಚಿದ್ಲನ, ಏನಾರ ನೀವ ಮರ್ತೀರನ, ಅದಕ್ಕೆ ಕೇಳ್ಬೇಕತ್ ಕರ್ದೆ. ಹಂಗೂ ಕಂಡ್ರಲ್ಲ, ಅದಕ್ಕೆ ಕರ್ದೆ.
ನಿಮ್ಮವಾರ ಇಲ್ವಾ ಶಿಲ್ಪ ಹಚ್ಚಿಲ್ಲ. ಹಂಗೆ ಹಚ್ಚಿದ್ರೆ ನಾ ಹೇಳ್ತಿದ್ದಿದ್ದಿಲ್ಲ ನಿನಗೆ. ಇಲ್ವಾ ಹಿಂಗೆ ನಿಮ್ಮ ಮನೆಗೆ ಬಂದು ಒಂದು ಐದು ನಿಮಿಷ ಬಿಟ್ಟು ಫೋನ್ ಹಚ್ಚಿರಿ ಕರೆದು ಬರ್ತೀನಿ ಅಂತಂದು ಹೇಳ್ತಿದ್ದೆ ನಾನು. ಹಾಗೆಲ್ಲ ಮತ್ತೆ ಹಚ್ಚೇ ಇಲ್ವಾ ನಿಮ್ಮ ವಾರ? ಮತ್ತೆ ಏನು ಅನ್ನುವಾಗ ಗೊತ್ತಿಲ್ಲ. ನಿಮ್ಮ ತಂಗಿದಾರ ಹೋಗಿ ಹೇಳಿರ್ತಾರವಾ. ಹಾಂ ಹೌದು ನೋಡು, ಹಚ್ಚೇ ಇಲ್ಲ, ಹಚ್ಚಬೇಕಿಲ್ಲ.
ಅದೇ ರೀ, ನಮ್ಮ ತಂಗಿದಾರು ಹೋಗಿ ಹೇಳ್ತಾರ ಬಿಡ್ರಿ. ಅದಕ್ಕೆ ನಮ್ಮವ್ವ ಎಲ್ಲಿ ಹಚ್ಚಾಳನ, ಏನ್ರ ನೀವ ಮರ್ತೀರನ, ಯಾವ್ದಾರ ಗುಂಗ್ನ್ಯಾಗ ಕೆಲಸ ಮಗ ಕೆಲಸ ಗಿಲ್ಸ ಮಾಡ್ತಿರ್ತೀರಲ್ಲ ಅಲ್ಲಿ ಮರ್ತೀರನ ಅದ್ ನಾ ಮಾಡೀನಿ.
ಇಲ್ವಾ ನಾ ಏನು ಮಾಡ್ತೀನಿ ಶಿಲ್ಪ, ಹಂಗೆ ನಿಮ್ಮ ವಾರ ಏನಾರ ಫೋನ್ ಹಚ್ಚಿದ್ರೆ ಪಟ್ಟನೆ ಬಂದು ನಾ ಹೇಳ್ಬೇಕಿ. ಹಚ್ಚೇ ಇಲ್ಲ ನೋಡುವ, ನಾನು ಅದ ಅನ್ಕೊಂಡೆ ಮಾ ಏನಿಲ್ಲ ಬಿಡು.
ಏನ ಮೊನ್ನೆ ಅಂತ ಹೇಳಕ್ ಬಂದ್ರಿ, ಏನ್ರಿ ಹೇಳ್ರಿ, ಯಾಕೆ ಹಂಗೆ ಮಾಡ್ತೀರಿ?
ಏನಿಲ್ವಾ, ಹಂಗೇನಿಲ್ಲ. ನಾ ಹಂಗೆ ಸುಮ್ಮನೆ ಏನೋ ಮಾತಾಡ್ಕೋತಿ ಏನೋ ತಲೆಯಾಗ. ಯಾಕೆ ನನ್ನ ಮಗಳು ಬೇರೆ ಅಂಗಡಿ ಹೋಗೈತಲ್ಲ, ಅದು ಹೆಂಗೆ ತರ್ತೈತಿ ಏನೋ ವಜ್ಜಿ ಗಿಜ್ಜಿ ಅನ್ಕೋತು ಅದ ಗುಂಗ್ನ್ಯಾಗದಿನವ, ಅದಕ್ಕೆ ಹಂಗೆ ಹೇಳಿದ್ನ.
ಹೌದನ್ರಿ, ಆಯ್ತಾಳ್ರಿ. ಒಂದು ವೇಳೆ ನಮ್ಮವರು ಫೋನ್ ಹಚ್ಚಿದ್ರೆ ನನಗೆ ಹೇಳ್ರಿ ಒಂದಿಟ್ಟು ಬಂದು, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬರ್ತೀನಿ ರೀ ಒಂದಿನ, ಒಂದಿಟ್ಟು ಫೋನ್ ಹಚ್ತೀನಿ ರೀ. ರೊಕ್ಕ ಕೊಡ್ತೀನಿ ರೀ ನಾನು, ನಮ್ಮ ಮನೆಯವ್ರ ಕಡೆ ಇಸ್ಕೊತೀನಿ ರೀ, ರೊಕ್ಕ ಕೊಡ್ತೀನಿ ರೀ. ಒಂದಿಟ್ಟು ನನಗೆ ಫೋನ್ ಹಚ್ಚಕ್ಕೆ ಕೊಡ್ರಿ ಅಲ್ಲ.
ಇಕ್ಕಿ ಫೋನ್ ಹಚ್ಚಿದ್ರೆ ನಾ ಹಚ್ಚಿದ್ಯಾ ನಿಂಗ ಅಕ್ಕರ ಮನೆಗೆ ತವ್ರ ಅವ್ರು ಹೇಳ್ಬಿಡ್ತಾರೆ, ಗೊತ್ತಾಕೈತಿ ನಾ ಕೆಟ್ಟಕ್ಕಿನಿ. ಇಕ್ಕಿ ಗೌರ ಕಡ್ಯಾಕಾಗೆ ಕಡ್ಯಾಕೆ ಅಕ್ಕ. ಏನು ಮಾಡಲಿ ಏನು ಮಾಡಲಿ? ಹಾಂ, ಲಾಸ್ಟಿಗೆ ನನ್ನ ಮೈ ಮೇಲೆ ಬತ್ತಂದ್ರೆ ನಿಮ್ಮ ಅತ್ತಿನ ಹೇಳ ಹಿಂಗತ್ತ ಹಿಂಗೆ ಮಾಡತ್ ಹೇಳಿದ್ಲು ಮಾಡೀನಿ ಅಂತ ಹೇಳಕ್ ಬರ್ತೈತಿ. ನಾ ಯಾಕೆ ತಲೆ ಕೆಡ್ಸೋದು ಬಿಡು. ಅದು ಒಂದಿಟ್ಟು ಫೋನ ಅದು ಹತ್ತಲಾಗೈತಿವ, ಏನೋ ನೆಟ್ವರ್ಕ ಏನೋ ಅನ್ನತ್ತಿದ್ದ ನನ್ನ ಮಗ. ಒಟ್ಟ ಫೋನ್ ಬರೂ ಬರಲಾಗ್ಯಾವ, ಹೋಗು ಹೋಗಲಾಗ್ಯಾವ, ಹಂಗಾಗಿ ಯಾವ ಫೋನ್ ಬರಲಾಗ್ಯಾವ ಏನವ. ಅದಕ್ಕೆ ಚಾಲೂ ಆಯ್ತಂದ್ರೆ ರಿಪೇರ್ ಆಯ್ತಂದ್ರೆ ನಾನು ನಿನಗೆ ಹೇಳ್ತೀನಿ, ಹಚ್ಚಕತ್ತಿ ಫೋನ್.
ಹೌದನ್ರಿ, ಆಯ್ತಾಳ್ರಿ. ಒಂದಿಟ್ಟು ರಿಪೇರಿ ಆಗೋಂಟ್ಲಿ ಹೇಳ್ರಿ. ಮತ್ತಿಲ್ಲ ನಮ್ಮ ಊರಾಗ ಯಾವ ಯಾರ ಮನ್ಯಾಗ ಫೋನ್ ಐತೆ ನಂಗೆ ಗೊತ್ತಿಲ್ಲ. ಇವರು ನಮ್ಮ ಮನೆಯವ್ರು ತರ್ತೀನಿ ತರ್ತೀನಿ ಅನ್ನಕತ್ತಾರ, ಇನ್ನೂ ತಂದಿಲ್ಲ. ತಂದ್ರೆ ನಾವರ ಯಾಕೆ ಬೇರೆಯವ್ರ ಮನೆಗೆ ಕೇಳೋನ್ ಹೇಳ್ರಿ.
ಹ್ಞೂ, ನೀವರ ಯಾಕೆ ಹೇಳ್ತೀರಿ ಬಿಡುವ. ಅಂದಂಗ ನಿಮ್ಮ ಅತ್ತಿ ನಿಮ್ಮ ಅತ್ತಿ ಏನು ಮಾಡತ್ತ?
ಅತ್ತಿಯಾರು ಇಲ್ರಿ, ಅವರು ಹೊಲಕ್ಕೆ ಹೋಗ್ಯಾರ್ರಿ ಮುಂಜಾನೆ ಬುತ್ತಿ ಕಟ್ಕೊಂಡು. ಮಾವಾರು ಅವರು ಹೊಲಕ್ಕೆ ಹೋಗ್ಯಾರ್ರಿ, ಇಲ್ರಿ ಅವರು.
ಅಯ್ಯ ಹೌದನ? ಇಲ್ಲನ ನಿಮ್ಮ ಅತ್ತಿ ಇಲ್ಲ ತಂದು ಒಂದಿಟ್ಟು ಕಿರ್ಕಿರ್ ತಪ್ಪೈತೆ ನೋಡುವ ನಿನಗೆ. ಆರಾಮದಿ ಹೊಲಕ್ಕೆ ಹೋಗಿ ಆತಿಲ್ಲ ಅಂದ್ರೆ ಕಿಟಿ ಪಿಟಿ ಕಿಟಿ ಪಿಟಿ ಮಾಡ್ಕೋತ ಕುಂದಿರ್ತಿದ್ಲು. ಪಾಪ ಸಮಾಧಾನ ಹುಡುಗಿ ನೀನು.
ಹಂಗೇನಿಲ್ಲ ಹೇಳ್ರಿ, ಏನಿಲ್ರಿ.
ನಿಂಗವ್ವ ಈ ಕಡೆ ತೊಟ್ಲಾನು ತೂಗಿ ಮಗುನು ಚೂಟ್ದಂಗೆ ಆ ಕಡೆ ಗೌರಕ್ಕನ ಕಡೆನೂ ಸಸಿದಾಡ್ಕೊಳ್ಳೋದು, ಸಸಿ ಮುಂದೆ ಅತ್ತಿದಾಡ್ಕೊಳ್ಳೋದು, ಹಿಂಗೆ ಡಬಲ್ಗೆ ಮಾಡುವಂತ ಹೆಣ್ಮಗಳು. ಹ್ಞೂ ಆದ್ರೂ ಗೊತ್ತಾಕೈತ್ ಬಿಡವ ನಿಮ್ಮ ಅತ್ತಿ ಪಾಪ ಕುಂತರ ಕುಂದ್ರಿಸ್ಕೊಡಲ್ಲ, ನಿಂತರ ನಿಂದ್ರಿಸ್ಕೊಡೋದಿಲ್ಲ ಅಂತ ಐತದು. ಪಾಪ ನೀ ಸಮಾಧಾನ ಹೆಣ್ಮಗಳು. ಇಲ್ಲ ಈಕಿನ ಇಟ್ಟೆಲ್ಲ ಮಾತಾಡಿದ್ರು ಏನು ಅನ್ನಲ್ಲ ಅವ್ರ ಅತ್ತಿಗೆ. ಇಕ್ಕಿ ಒಂದು ಈಟ್ ಏನ್ರಿ ಅಂದ್ರೆ ಹಿಂಗೆ ಹಿಂಗೆ ಅಂದ ಹತ್ತರ ಹೋಗಿ ಚುಚ್ಚಬಹುದಾಗಿತ್ತು, ಆಕಿ ಈಕಿ ಜಗಳ ಹಚ್ಚಬಹುದಾಗಿತ್ತು. ಏನು ಅನ್ನಲ್ಲ ಅವ್ನು ಅನ್ಲಿಕ್ಕಂದ್ರೆ ಅದು ಏನಾಯ್ತು. ಮಾಡ್ತೀನಿ ಮಾಡ್ತೀನಿ. ಮೊನ್ನೆ ಮೊಬೈಲ್ದಾಗ ಫೋನ್ದಾಗ ಮಾತಾಡಿ ರೊಕ್ಕ ಕೊಡ್ಲಾರೆ ಬಂದ ಕೊಡ್ತೀನಿ ಅಂತಂದು ಬಿಟ್ಟೆನ ಮಾಡ್ತೀನಿ.
ಏನು ಯೋಚನೆ ಮಾಡತ್ರಿ ನಿಂಗ ಹೋಗ್ತಾರ?
ಏನಿಲ್ವಾ, ಆಯ್ತಲ್ವ, ನಾ ಮತ್ತೆ ಲೇಟ್ ಆಕೈತಿ, ನನ್ನ ಮಗಳು ಮತ್ತೆ ಒಂದೇ ತರ್ತಿರ್ತೈತ್ವ, ನಾ ಹೊಕ್ಕಿನಿ. ಹಂಗೇನ್ರ ರಿಪೇರ್ ಆಯ್ತಾ ಹೇಳ್ತೀನಿ ನಾವು ಹಚ್ಚಕತ್ತಿ.
ಹ್ಞೂ ಹ್ಞೂ ಆಯ್ತಾಳ್ರಿ. ಅಂದಂಗ ಮೊನ್ನೆ ನಿಮ್ಮ ಮಗಳಿಗೆ ಯಾರೋ ನೋಡಕ್ ಬರ್ತಾರ ಹಂಗ ಹಿಂಗ ಅಂದ್ರಿ, ನೋಡಿ ಹೋದ್ರನ್ರಿ?
ಇಲ್ವಾ, ಹುಡುಗಂದೇನೋ ಸುಟ್ಟಿ ಇಲ್ಲತ್ತ, ಅದಕ್ಕೆ ಮುಂದಿನ ವಾರ ಬರ್ತೀನಂತ ಹೇಳ್ಯಾರ.
ಹೌದನ್ರಿ, ಆಯ್ತಾಳ್ರಿ, ಬರ್ಲಿ ಬರ್ಲಿ ಹೇಳ್ರಿ. ಏನು ಮಾಡ್ತಾನ್ರಿ ಹುಡುಗ?
ಅಯ್ಯೋ ಹುಡುಗ ಯಾವುದೋ ದೊಡ್ಡ ನೌಕರಿ ಒಳಗದಾನತ್ತವ, ಯಾವುದೋ ಊರಾಗದಾನತ್ತ. ಹ್ಞೂ, ನನ್ನ ಮಗಳಿಗೆ ಅಂತ ಚಲೋ ಚಲೋ ಮನಿತನೇ ಬರ್ತಾವು. ನಾವು ಸಣ್ಣ ಪುಟ್ಟ ಎಲ್ಲ ತೋರ್ಸುದಿಲ್ವಾ, ಭಾಳ ಟೀಡಟ್ ಹೊಲ ಇರಬೇಕು, ಮನಿ ಇರಬೇಕು, ನೌಕರಿ ಇರಬೇಕು, ಎಲ್ಲ ಐತವ. ನೋಡಕ್ಕೆ ಹುಡುಗ ಅಷ್ಟು ಚಂದ ಅದಾನತ್ತ, ದೊಡ್ಡ ನೌಕರಿದಾಗ ಅದಾನತ್ತ. ನನ್ನ ಮಗಳು ಎಲ್ಲೇ ಮದ್ವೆಯಾಗ ಎಲ್ಲೇ ನೋಡ್ಯಾರತ್ತ. ನಾ ಆದ್ರೆ ಅಕಿನೇ ಅಕ್ಕಿನ ಆದ್ರೆ ಅಕಿನೇ ಅಕ್ಕಿನ ಕೂತ್ ಬಿಟ್ಟಾನತ್ತವ ಹುಡುಗ. ಏನು ಮಾಡ್ತಿ? ಇದ್ದಿದ್ದು ಇಲ್ಲಾರ್ದು ಸುಮ್ಮನೆ ಕೊಚ್ಚಗಳು ಅಂತ ನಿಂಗವ್ವ. ನೌಕರಿ ಅದಾನೋ ಬಿಟ್ಟಾನೋ ಗೊತ್ತಿಲ್ಲ, ಆಕಿಗೆ ಗೊತ್ತದು. ಆದರೂ ಇಲ್ಲಾರ್ದು ಬಿಲ್ಡಪ್ ತಗೋತಿರ್ತಾಳ ಎಲ್ಲರ ಮುಂದೆ.
ಹೌದನ್ರಿ, ಚಲೋ ಆಯ್ತು ಬಿಡ್ರಿ, ನಿಮ್ಮ ಮಗಳು ಚಂದ ಅದಾಳ. ಹ್ಞೂ ಅದಕ್ಕೆ ಆಯ್ತಾಳ್ರಿ.
ಹ್ಞೂನ್ವ, ನನ್ನ ಮಗಳು ಭಾಳ ಚಂದದ, ನಾನಿ ನಾನಿ ಅಂತಾರೆ ನೋಡಕಿ. ಆಯ್ತರ್ವಾ, ನಾ ಬರ್ತೀನಿ. ಮತ್ತು ಹೇಳ ಹೇಳ್ತ ನಾ ರಿಪೇರ್ ಆಯ್ತಾ ಬರತ್ತತ್.
ಹ್ಞೂ ಈಕಿ ಏನು ಹಿಂಗೆ ಓಡ್ ಹೋದ್ಲಿ? ತಡಕಿಲ್ಲಾರ್ದೆ ಓಡೆ ಹೋದ್ಲು ನೋಡು. ಈ ಬರೇ ಬಿಲ್ಡಪ್ ತಗೋತ್ ಬುಲ್ಡೋಜರ್ ಓಡ್ಸಕ್ಕಿಕ್ಕಿ ಅಂತಕಿಕ್ಕಿ ನಿಂಗವ. ಆ ಕಡೆ ನಮ್ಮ ಅತ್ತಿದ್ದಾಗ ನಂದು ಆಡ್ಕೊಳ್ಳೋದು, ನಾ ಇದ್ದಾಗ ನಮ್ಮ ಅತ್ತಿದ ಆಡ್ಕೊಳ್ಳೋದು. ಗೊತ್ತಿಲ್ಲ ನಿನ್ ಕಳ್ಳಕಂತ್ರಿ ಆಟ. ಶಿಲ್ಪ, ಏ ಶಿಲ್ಪ, ಬಾರ ಸುನಂದಕ್ಕ ಬಾ. ಏನು ಆ ಕಡೆ ನೋಡ್ಕೋತ ನಿಂತಿ? ಊಟ ಆಗೈತೇನ? ಹ್ಞೂ, ಊಟ ಆಗೈತ್ವಾ, ಊಟ ಆಗೈತಿ. ಒಂದಿಟ್ಟು ಯಾಕೆ ಮಾಡಿ ಹಾಕ್ದಂಗೆ ಆಯ್ತಲ್ಲ, ಮತ್ತೀಗ ಬಿಸಿಲು ಬಿದ್ದೈತೆ ನೋಡು. ಹಂಗಾಗಿ ಎಲ್ಲಿ ಮಳೆಗೆ ಬಂದಿತ್ತಂತಂದು ಅರ್ಬಿ ತಕೊಳಕ್ ಬಂದೆ. ಅಟ್ಟನದ್ರ ಆಕಿ ನಿಂಗವಕ್ ಬಂದ್ಲವ. ನಮ್ಮವ್ವಾರ ಏನಾರ ಫೋನ್ಗಿನ ಹಚ್ಚಾರೇನ ಅಂತ ಕೇಳಿದೆ, ಇಲ್ಲ ಅಂತಂದ್ಲು. ಅದಕ್ಕೆ ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ತನ್ನ ಮಗಳದು ಅವ್ರು ನೋಡಕ್ ಬಂದಿದ್ದು ಹಂಗೆ ಹಿಂಗೆ ಏನೋ ಸುದ್ದಿ ಬಿದ್ದಿತ್ತ ಕೇಳಿದೆ. ಅಟ್ಟಕ್ಕೆ ಎಟ್ಟರ ಉದ್ದ ಬಿಲ್ಡಪ್ ತಗೋಬೇಕು, ಏನು ಕೊಚ್ಕೋತಾಳ ಏನು ಸುದ್ದಿ? ಅಯ್ಯ ಅದ್ರದ್ದೇನು ತಂದಿ ಬಿಡ, ಅದು ಕೆಟ್ಟ ಬಿಡಾಡಿ ಐತಿ. ಇದ್ದಿದ್ದು ಇಲ್ಲಾರ್ದು ತಂದು ಕೊಚ್ಕೊಂಡೆ ಕೊಚ್ಕೊಳ್ಳೋದು ಇರ್ತೈತೆ ಬಿಡ್ತೈತೆನ. ಬರೇ ಊರು ಊರು ಉದ್ದಾಗಲೆಲ್ಲ ನಾನು ಹಂಗೈತಿ ಹಿಂಗೈತಿ ಅಂತ ತಾನೇ ಹೊಗಳ್ಕೊತೈತಿ. ಐತೆ ಬಿಟ್ಟೈತೆ ಗೊತ್ತಿಲ್ಲ, ಊರು ಮಂದಿದೆಲ್ಲ ಹಂಗೆ ಹೇಳ್ತಾರೆ. ಹೌದು, ಫೋನ್ ಹಚ್ಚಿಲ್ಲ ನಿಮ್ಮವಾರ? ಹ್ಞೂ ಇಲ್ವಾ, ಫೋನ ಹಚ್ಚೇ ಇಲ್ಲ ನೋಡ. ಸುದ್ದಿ ಗೊತ್ತಾದ್ರ ನಮ್ಮವ್ವ ಹಚ್ಚಕ್ಕಿ. ಅಯ್ಯೋ ಕೇಳ್ದಕ್ಕಿ ನಿಂಗ ಇಲ್ಲವ ಹಚ್ಚಿಲ್ಲ, ಹಚ್ಚಿದ್ರೆ ಹೇಳ್ತಿದ್ದಿದ್ದಿಲ್ಲ ನಾ ತಂದ್ಲು. ನನಗೂ ಯಾಕ ನಮ್ಮವ್ವ ಹಂಗೆ ಸುಮ್ಕೊಂಡ್ರಕ್ಕೆಲ್ಲ ಹಚ್ಚಕ್ಕಿ ಯಾಕೆ ಹಚ್ಚಿಲ್ಲ ಯಾಕೆ ಹಚ್ಚಿಲ್ಲ ಅಂತ ಅನ್ಸಕತೈತಿ. ಏನನ್ವ ಒಟ್ಟ ಹಚ್ಚೇ ಇಲ್ಲ. ನಾನೇ ಹಚ್ತೀನಿ ರೊಕ್ಕ ಕೊಡ್ತೀನಲ್ರಿ ಆದ್ರ ಅಂದೆ. ಆಯ್ತಳವ, ಅದು ಇಲ್ಲ ಹತ್ತದಿಲ್ಲ, ಏನೋ ರಿಪೇರ್ ಬಂದೈತೆ, ಚಾಲಾಗಿಂದ ಹೇಳ್ತೀನಿ ಅಂದ್ಲು. ಹೌದನ? ನೋಡೋನ್ ತಗೋ, ಹಚ್ಚಿರ್ಲಕ್ಕಿಲ್ಲನ ಏನ ಮತ್ತೆ ಅದೇ ರಿಪೇರಿ ಐತೆ ಅಂದ್ಮೇಲೆ ಹತ್ತಿಲ್ಲನ. ನಿಮ್ಮ ವಾರ ಹಚ್ಚಿರ್ತಾರ, ಹತ್ತಿಲ್ದಂಗಿಲ್ಲ. ರಿಪೇರ್ ಆಗಿಂದ ಹಚ್ಚಿ ಮಾತಾಡಕತ್ಯ. ಮತ್ತೇನವ ಏನಂತ ನಿಮ್ಮ ಅತ್ತಿ ಎಲ್ಲದ? ಏನಿಲ್ವಾ, ನಮ್ಮ ಅತ್ತಿ ಇದಕ್ಕೆ ಹೋಗ್ಯಾ, ಹೊಲಕ್ಕೆ ಹೋಗ್ಯಾಳ. ಅದಕ್ಕೆ ಊಟ ಆಯ್ತು, ಹಂಗೆ ಅರ್ಬಿ ತಕೊಳಕ್ ಬಂದೆ ನೋಡು. ಅದಕ್ಕೆ ತಣ್ಣಗೈತವ ಮನಿ. ಹಂಗಾದ್ರೆ ನಿಮ್ಮ ಅತ್ತಿ ಬರು ಸಂಜೆ ಆಕೈತಿ, ಒಂದಿಟ್ಟು ಬಾ. ಏನೋ ನಿನ್ನೆ ಗಾರ್ಗಿ ಮಾಡಿಟ್ಟಿದ್ದೆ, ಗಾರ್ಗಿ ಮಾಡಿಟ್ಟಿನಿ, ಒಂದಿಷ್ಟು ತಿನ್ ಬಾ. ಇಲ್ಲಿ ತ ಇಲ್ಲಿ ಕೊಟ್ಟರು ನಿಮ್ಮ ಅತ್ತೆ ಅಂತ ತಿನ್ ತಿನ್ನಿಸ್ಕೊಡ್ತಾಳ. ಅಲ್ಲೇ ಬಾ, ನಮ್ಮ ಮನೆಗೆ ಹೆಂಗೂ ಇಲ್ಲ. ಶೇಖರುನು ಬರೋದು ಸಂಜೆ ಆಕೈತಿ, ನಿಮ್ಮ ಅತ್ತಿನೂ ಬರೋ ಸಂಜೆ ಆಕೈತಿ. ಹಿಂಗೆ ಹೋಗಿ ಒಂದು ಅರ್ಧ ತಾಸ್ನಾಗ ಬರಕತ್ತಿ ಬಾ. ಎಲ್ಲಿ ಬರ್ಲಿ ಬಿಡೆಯವ ಅಕ್ಕ, ಬರೇ ನೀವ ಮಾಡ್ಕೊಡೋದಾಯ್ತು, ಬ್ಯಾಡ. ಹಾಂ, ಅದಕ್ಕೇನಾಕೈತಿ, ಬಸರು ಹೆಣ್ಮಗಳು ತಿನ್ಬಾ. ಮಗ ತಿನ್ಲತ್ತೆ ಇಲ್ಲಿ ತನ ಬಂದೀನಿ ಕರಿಬೇಕತ್ತಂದು ನೀವು ಅಲ್ಲೇ ಹಂಗ ಹಿಂಗ ಅಂತೀಯಲ್ಲ, ನನಗೆ ಬೇಜಾರು ಮಾಡಬೇಡವಾ. ನಮ್ಮ ಅತ್ತಿಯರು ಅಂದರು, ಇಲ್ಲ ಕರೆದ್ ಬಾ ಹೋಗು, ತಿನ್ನೋಲ್ಯಾಕ ಬಸರು ಹೆಣ್ಮಗಳು ಪಾಪ, ಅದಕ್ಕರೆ ಅವ್ರ ಅತ್ತೆ ಎಲ್ಲಿ ಮಾಡ್ಕೊಡ್ತೈತಿ. ಹೌದಪ್ಪ, ಇಲ್ಲೇ ಸಮೀಪ ಇಲ್ಲ ಅವ್ರ ತವ್ರ ಮನೆ, ಪಾಪ ಮಾಡಿಕೊಟ್ಟವಂದ್ರ ಹೋಗಿ ಕರ್ಕೊಂಬ ಹೋಗತ್ತ ಅಂದ ಅವರ ಕಳ್ಸಿದ್ರು ನೋಡು. ಆಯ್ತು ನಡಿವಾ, ನೀ ಏನು ಮಾಡಿದ್ರು ಬಿಡುದಿಲ್ಲ, ನಡಿ ಹೋಗುನ್. ಹ್ಞೂ ಬಾ, ಮತ್ತೆ ಒಂದು ಮಾತಿಗೆ ಕರೆದ್ರೆ ನೀನು ಬರಕ್ಕೆಲ್ಲ, ಮತ್ತೆ ಏನಾರ ಮ್ಯಾಲ ಅಂದಾಗ ಬರಕಿ ನೀನು. ಬಾ ಬಾ. ಮತ್ತೆ ನಿನಗೆ ಏನ್ರ ತಿನ್ಬೇಕು ಅನ್ಸಿದ್ರೆ ಹೇಳು, ಮಾಡ್ತೀನಿ. ನಾಳೆ ನಿಮ್ಮ ಅತ್ತಿನೂ ಮತ್ತೇನ್ರ ಹೊಲಕ್ಕೆ ಹೋದ್ರೆ ಬಾ ನಮ್ಮ ಮನೆ ಕಡೆ. ಏನ ನನಗೆ ಏನು ಹಂಗೇನಿಲ್ವಾ, ನನಗೆ ಹುಣಸೆ ಅನ್ನ ಮತ್ತು ನೀರ್ಲನ್ ತಿನ್ನಂಗಾಗೈತಿ. ಇವ್ರಿಗೆ ಹೇಳಿ ಮುಂಜಾನೆ ತೊಗೊಂಬಂದ್ರೆ ತೊಗೊಂಬರ್ತಾರ. ಮತ್ತು ನನಗೆ ಇದು ತಿನ್ನಂಗಾಗೈತಿ, ಏನ್ ತಿನ್ನಂಗಾಗೈತಿ ಹೇಳು, ಯಾಕೆ ರಾಗ ಹೇಳ್ತಿ? ನನಗ ಇದು ಅಲ್ಲಿ ಹೊರಗೆ ಗಿರ್ಮಿಟ್ ಮಾಡ್ತಾರಲ್ಲ ಅಕ್ಕ, ಅದನ್ನ ಯಾಕ ಭಾಳ ತಿನ್ನಂಗಾಗತ್ತೈತಿವ. ಅದಕ್ಕೆ ಇವ್ರಿಗೆ ನಾಳೆ ಹೋದ್ರೆ ಹೇಳ್ತೀನಿ, ತೊಗೊಂಬರ್ತಾರ ನೋಡೋಣ. ತಿನ್ನಂಗಾಗೈತಿ, ಬೈಕೆ ಆಗೈತಂದ್ರೆ ತಿಂದ್ಬಿಡು ತಿಂದ್ಬಿಡುತ್ ಪರ್ವ. ಮತ್ತು ನಾಳೆ ನೀ ನಿನಗೆ ತಿನ್ಬೇಕಂದಿದ್ದು ತಿನ್ನಿಸ್ಲಿಕ್ಕಂದ್ರ ನಾಳೆ ಮಗನ ಕಿವಿ ಹೊಡಿತಾವ ನೋಡು, ಮಗಳ ಮಗನ ಕಿವಿ ಹೊಡಿತಾವ. ಅದಕ್ಕೆ ತಿಂದ್ಬಿಡು, ಏನು ಆಸೆ ಇದ್ದಿದ್ದು. ಹೊರಗಿನ ಎಂತಿತಿ, ಹೊರಗೆ ಹೆಂಗೆ ಮಾಡಿರ್ತಾರ ಏನ, ನಾನೇ ಮನ್ಯಾಗ ಮಾಡ್ತೀನಿ ನಾಳೆ ಬಾ, ನಿಮ್ಮ ಅತ್ತಿರ್ಲಿಕ್ಕಂದ್ರೆ ಏನು. ಹ್ಞೂ ಹ್ಞೂ ಆಯ್ತಾ, ಇವ್ರಿಗೆ ಹೇಳ್ತೀನಿ ನೋಡೋಣ ತಗೋ. ನಮ್ಮ ಅತ್ತಿದ್ರ ಬರೋದಿಲ್ಲ, ಇರ್ಲಿಕ್ಕಂದ್ರೆ ಬರ್ತೀನತ್. ಯಾಕೆ ಸುಮ್ಮನೆ ಮಾಡಿ ಕೆಡ್ಸ್ಕೊತಿ? ಇಲ್ಲ ನೀವಾರ ತಿನ್ರಿ, ಬರ್ತಾರಲ್ಲ ಮನ್ಯಾಗ ಎಲ್ಲಾರು ತಿನ್ನಾಕ. ಅದೇ ಟೊತ್ತು ಬಿಡ, ಎಲ್ಲ ಸಜ್ಜು ಮಾಡಿಟ್ಟು ಅಂದ್ರೆ ಬಡ ಬಡ ಹಿಂಗೆ ಹಾಕಿ ತಿರುಗಿ ಬಿಡೋದು, ಭಾಳ ತಿಡಿದಿಲ್ಲ. ಆಯ್ತು ಬಾರ್ವಾ, ಹಿಂಗೆ ಮಾತು ಚೊಂಗ್ ಕುಂದಿರ್ತಿ, ಮಾತು ನಿಮ್ಮ ಅತ್ತಿ ಈತಿ ಬಂದ್ಗಿಂದಳ ಬಾ. ಆಯ್ತು ನಡಿಯವ.